ನಮಸ್ಕಾರ ವೀಕ್ಷಕರೇ, ನಾನಿವತ್ತು ತಿಳಿಸ್ತಾ ಇರೋ ವಿಷಯ ಬಂದು ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನಾನು ಹೇಳುವಂಥ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ ಹಾಗೂ ಯಾವ್ಯಾವ ಜಿಲ್ಲೆಗಳಲ್ಲಿ ಜಮಾ ಆಗ್ತಿದೆ ನೋಡೋಣ ವೀಕ್ಷಕರೇ. ನಿಮ್ಮ ಜಿಲ್ಲೆಯ ಲೀಸ್ಟ್ ಕೂಡ ಇರಬಹುದು, ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಇದ್ರ ಜೊತೆಗೆ ನಿಮಗೇನಾದರೂ ಇವಾಗ ಏಳನೇ ಕಂತಿನ ಹಣ, ಆರನೇ ಕಂತಿನ ಹಣ, ಯಾವುದಾದ್ರೂ ಪೆಂಡಿಂಗ್ ಹಣ ಏನಾಯಿತು, ಬಾಕಿ ಇತ್ತು ಅಂತಂದರೆ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀನಿ, ನೀವು ಕೊನೆವರೆಗೂ ನೋಡಿ. ನೋಡಿ ಫ್ರೆಂಡ್ಸ್, ಅದ್ರ ಜೊತೆಗೆ ಹನ್ನೆರಡನೇ ಕಂತಿನ ಹಣ ಹಣದ ಬಗ್ಗೆ ಕೇಳ್ತಾ ಇದ್ರಿ, ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಹನ್ನೊಂದನೇ ಕಂತಿನ ಹಣ ಬಂದವರು ಈ ರೀತಿ ಕೇಳ್ತಾ ಇದ್ರಿ ಯಾವಾಗ ಬರುತ್ತೆ ಅಂತ. ಆದರೆ ಇನ್ನೂ ಕೂಡ ಹನ್ನೊಂದನೇ ಕಂತಿನ ಹಣ ಬಾಕಿ ಇದೆ. ಈ ಹನ್ನೊಂದನೇ ಕಂತಿನ ಹಣ ಯಾರ್ಯಾರಿಗೆ ಜಮಾ ಆಗುತ್ತೆ ಅಂತ ಇವಾಗ ನಾನು ಹೇಳ್ತೀನಿ. ಯಾವ ಯಾವ ಜಿಲ್ಲೆಗಳಲ್ಲಿ ಜಮಾ ಆಗುತ್ತೆ ಹನ್ನೊಂದನೇ ಕಂತಿನ ಹಣ ಎಂದು ತಿಳಿಸ್ತೀನಿ. ಲೋಕಸಭಾ ಎಲೆಕ್ಷನ್ ಮುಗಿದ ನಂತರ ಯಾವುದೇ ರೀತಿ ಒಂದು ರೂಪಾಯಿ ಹಣನೂ ಕೂಡ ಜಮೆ ಆಗಿಲ್ಲ. ಇವಾಗ ಬಂದು ಹಣ ಜಮಾ ಇರುವಂಥದ್ದು ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಯಾವ ಜಿಲ್ಲೆಗಳಲ್ಲಿ ಜಮಾ ಆಗ್ತಿದೆ ಅನ್ನೋ ಲೀಸ್ಟನ್ನ ನಾವಿವತ್ತು ನೋಡೋಣ. ಮೊದಲನೇದಾಗಿ ಹಾವೇರಿ, ಧಾರವಾಡ, ಹಾಸನ್, ಗದಗ್, ರಾಯಚೂರು, ವಿಜಯಪುರ, ಬಳ್ಳಾರಿ, ಯಾದಗಿರಿ, ಬೆಂಗಳೂರು, ಬೆಂಗಳೂರು ನಗರ, ತುಮಕೂರು, ದಾವಣಗೆರೆ, ಗದಗ್, ಕೊಪ್ಪಳ ಹಾಗೂ ಇನ್ನು ಎರಡು ಜಿಲ್ಲೆಗಳು ಧಾರವಾಡ ಹಾಗೂ ಇನ್ನೂ ಒಂದು ಜಿಲ್ಲೆಯಾಗಿರುವಂತಹ ಉಡುಪಿ. ಇವಿಷ್ಟು ಹಾಗೂ ಬೆಳಗಾವಿ ಜಿಲ್ಲೆಗಳಿಗೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೇ ಕಂತಿನ ಹಣ ಜಮಾ ಆಗಲಿದೆ. ನಿಮ್ಮ ನೋಡ್ತಾ ಇರೋ ವಿಡಿಯೋದಲ್ಲಿ ನಿಮಗೇನಾದರೂ ನಿಮ್ಮ ಲಿಸ್ಟ್ನಲ್ಲಿ ನಿಮ್ಮ ಜಿಲ್ಲೆ ಇದೆಯಾ ಅಂತ ನೋಡ್ಕೊಳ್ಳಿ ಮತ್ತು ನಿಮ್ಮ ಅಮೌಂಟ್ನ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲ ನಿಮ್ಮ ಜಿಲ್ಲೆ ಈ ಲೀಸ್ಟ್ನಲ್ಲಿ ಇಲ್ಲ ಅಂದರೆ ನೆಕ್ಸ್ಟು ಲೀಸ್ಟ್ನಲ್ಲೇ ಬರುತ್ತಲ್ಲ ನಿಮ್ಮ ಜಿಲ್ಲೆ, ಆವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ಬೋದಲ್ಲ, ಇಷ್ಟು ಜಿಲ್ಲೆಗಳಿಗೆ ಜಮಾ ಮಾಡಿದ್ದಾರೆ ಅಂದರೆ ನೆಕ್ಸ್ಟು ನಿಮಗೂ ಸಹ ಜಮಾ ಮಾಡ್ತಾರೆ. ಯಾರ್ಯಾರಿಗೆ ಬಂದಿಲ್ಲ ಆ ಜಿಲ್ಲೆಗಳಿಗೆ ನೆಕ್ಸ್ಟು ಜಮಾ ಮಾಡ್ತಾರೆ ಫ್ರೆಂಡ್ಸ್.